ನೋಡಿ ಸ್ನೇಹಿತರ, ಹೇಗಿದೆ ದಿವಾಕರ್ಸ್ ಮರಳಿ ಮಣ್ಣಿಗೆ, BACK TO SOIL. ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮತ್ತೆ ಮರಳಿ ಮಣ್ಣಿಗೆ ಬರಬೇಕು, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಎಲ್ಲಿ ಅಂತಂದರೆ ಸಾಗನಹಳ್ಳಿ ಗೇಟು, ಡೇಟ್ಸ್ ಫಾರಮಲ್ಲಿರೋ ಜಾಗ. ಅದು ಹೇಗೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡ್ರೆ ಒಳಗಡೆ ಬಂದ್ವಿ, ಒಳಗಡೆ ಬಂದು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಖರ್ಜೂರ ಗೊನೆ ಕೊಯ್ಬೇಕಂದ್ರೆ ಎಷ್ಟೊಂದು ಕಷ್ಟ ಇರ್ತದೆ ಅಂತೇಳಿ ನೀವು ನೋಡ್ತಾ ಇದ್ದೀರಾ. ನೋಡಿ ಪಾಪ ಯಜಮಾನ್ರು ಮೇಲ್ಗಡೆ ಹತ್ತಿ ನೋಡಿ ಖರ್ಜೂರ ಗೊನೆ ಇದು ಎಲ್ಲಿ ಏನು ಎತ್ತಂತ ಫುಲ್ ವಿವರಣೆ ಕೊಡ್ತೀನಿ ನಿಮಗೆ. ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಾವು ಬೆಳೀತಾ ಇದ್ದೀವಿ ಖರ್ಜೂರ ಅನ್ನೋದಕ್ಕೆ ಒಂದು ಸಾಕ್ಷಿ. ಆ ಸಾಕ್ಷಿ ಅವರದ್ದು ಯಜಮಾನ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ ಏಣಿ ಹಾಕಿ ಇಳಿತಾ ಇದಾರೆ ಯಜಮಾನ್ರು, ಅವರೇ ಯಜಮಾನ್ರು. ಅಣ್ಣ, ತೋಟದ ಮಾಲೀಕರು ನೀವೇನಾ? ನಿಮ್ಮ ಮಾವರಾ? ಹಾ ಹಾ ನೋಡಿ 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 ಇಳಿತಾ ಇದಾರೆ ಪಾಪ. ಇವ್ರ ಮಾವನವ್ರಂತ ಯಜಮಾನ್ರು, ದಿವಾಕರ್ ಅಂತೇಳಿ. ಹಾ ನೋಡಿ ಯಾವ ಥರ ಕಷ್ಟ ಇರುತ್ತೆ ನೋಡಿ, ಗೊನೆಗಳೆಲ್ಲ ಇಳಿಸ್ಬಿಟ್ಟಾರೆ ಈ ಮರದಲ್ಲಿ. ವರ್ಷಕ್ಕೆ ಒಂದೇ ಸರಿ ಬೆಳೆ ಅಂತ ಬರೋದು. ಹಾಗಾಗಿ ಈ ಖರ್ಜೂರ ಎಲ್ಲಿ ಬೆಳೀತಾರೆ ಏನು ಎತ್ತಂತ ವಿವರಣೆ ಕೊಡ್ತಾರೆ, ಇರಿ ಮಾತಾಡೋಣ ಅಣ್ಣ ಹತ್ರ. ನಮಸ್ಕಾರ ಸ್ನೇಹಿತರೆ, ನೋಡಿ ನಮ್ಮ ಕರ್ನಾಟಕದಲ್ಲಿ ಈ ಖರ್ಜೂರ ಬೆಳೆ ಎಲ್ಲಿ ಬೆಳೀತಾರೆ ನಿಮ್ಗೆಲ್ಲಾದ್ರೂ ಗೊತ್ತಾ?
ನಮಸ್ಕಾರ.
ಎಲ್ಲ ದುಬೈ ಕಡೆನೇ ಜಾಸ್ತಿ ಬೆಳೆಯೋದು ಈ ಖರ್ಜೂರ ಬೆಳೆ, ಅಲ್ವೇನ್ರಿ ಯಜಮಾನ್ರ?
ಹಾಂ ಹಾಂ ನಮಸ್ಕಾರ ಅಣ್ಣ, ನಮ್ಮ ಹೆಸರು ಪ್ರಭಾಕರ್ ಅಂತ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು? ಪ್ರಭಾಕರ್ ಅಂತೇಳಿ.
ಹ್ಞೂ
ಅಣ್ಣ, ಎಷ್ಟು ವರ್ಷದಿಂದ ಈ ಬೆಳೆ ಮಾಡ್ತಾ ಇದ್ದೀರಾ?
ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಆ, ಮತ್ತೆ ಈ ಖರ್ಜೂರ ನಮ್ಮ ಕರ್ನಾಟಕದಲ್ಲಿ ಬೆಳಿಬೋದು ಅಂತ ನೀವು ಹೇಗೆ ಅನ್ಕೊಂಡ್ರಿ?
ನಮ್ಮ ಅವರು ನೋಡಿಬಿಟ್ಟು ಹಾಕಿದ್ದಾರೆ, ಅದು ಹಾಕಬೇಕು, ಬೆಳಿ ಬೆಳಿಬೇಕು ಅಂತ ಮಾಡಿ.
ಹೌದಾ? ಮತ್ತೆ ಈ ಖರ್ಜೂರ ಎಲ್ಲ ಜಾಸ್ತಿ ದುಬೈ ಕಡೆನೇ ಜಾಸ್ತಿ ಬೆಳೆಯೋದು, ಹೌದಾ?
ಕರೆಕ್ಟು. ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಬೆಳೀತಿದ್ದೀರಾ, ಹೇಗೆ ಅನ್ಸುತ್ತೆ ನಿಮ್ಗೆ?
ಇದು ನಮಗೆ ತುಂಬ ಖುಷಿಯಾಗಿದೆ.
ಎಷ್ಟು ಎಕರೆಗೆ ಹಾಕಿದ್ದೀರಿ ಇದು ಜಾಗ?
ಇದು ಎರಡು ಎಕರೆಯಲ್ಲಿದೆ, ಎರಡು ಎಕರೆ ಎರಡು ಎಕರೆ
ಇದು ಫುಲ್ ಎರಡು ಎಕರೆ. ನೋಡಿ ಸ್ನೇಹಿತರ, ಖರ್ಜೂರ ಬೆಳೆ ಬೆಳೀತಾ ಇದಾರೆ.
ಎಲ್ಲ ಆರ್ಗ್ಯಾನಿಕಲ್ಲಿ ಬೆಳೀತಾ ಇರೋದು, ಸಾವಯವ,
ಹಾ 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 ನೋಡಿ ಎಲ್ಲ ಆರ್ಗ್ಯಾನಿಕ್ ಅಲ್ಲಿ ಬೆಳೀತಾರೆ ಅಣ್ಣ, ಸಾವಯವ ಸಾವಯವ ಕೃಷಿಯಲ್ಲಿ.
ಕೆಮಿಕಲ್ ಇಲ್ಲ. ಕೆಮಿ ಹಾಂ ಸಾವಯವ ಕೃಷಿ, ಕೆಮಿಕಲ್ ಇಲ್ಲ.
ಹಾ ಹಾ ಅಣ್ಣ, ಎಷ್ಟು ಗಿಡ ಹಾಕಿದ್ರಾ?
ನಾವು ನೂರೈವತ್ತು ಗಿಡ ಹಾಕಿದ್ವಿ, ಅದರಲ್ಲಿ ಒಂದು ಅರವತ್ತು ಗಿಡ ಎಪ್ಪತ್ತು ಗಿಡ ಹೋಗಿದೆ.
ನೂರೈವತ್ತು ಗಿಡ. ಹಾ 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 ಮತ್ ಮತ್ತೆ ಈ ಖರ್ಜೂರ ಸಸಿ ಎಲ್ಲಿಂದ ತಗೊಂಬಂದ್ರಿ ನೀವು?
ಕೆಮಿಕಲ್ ಹಾಕಲ್ಲ ಅದರಿಂದ. ನಾವು ದುಬೈ ಇದರಿಂದ ತಮಿಳ್ನಾಡು, ಹಾಂ ಧರ್ಮಪುರಿಯಿಂದ, ನಿಜಾಮುದ್ದೀನ್ ಅಂತ.
ತಮಿಳ್ನಾಡು ಹತ್ರ. ಹಾ ಹಾ, ತ ಧರ್ಮಪುರಿಯಿಂದ, ಅಲ್ಲಿ ನಿಜಾಮುದ್ದೀನ್ ಅಂತೇಳಿ.
ಹ್ಞೂ ಅವ್ರ ಹತ್ರ.
ಈ ಖರ್ಜೂರಾಗ ಯಾವ ತರ ಇದಕ್ಕೊಂದು ಹೆಸರು ಇರ್ತದಲ್ವಾ ಗಿಡಕ್ಕೆ,
ಹಾಂ ಇದು ಬರ್ಹಿ ಅಂತ, ಬರ್ಹಿ ಇದು ಹೆಸರು.
ಬರ್ಹಿ ಬರ್ಹಿ ಅಂತೇಳಿ. ಎಷ್ಟು ಕೊಟ್ರಿ ಒಂದು ಗಿಡಕ್ಕೆ ಆವಾಗ?
ಆಗ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಒಂದು ಗಿಡ ಬಂದು,
ಒಂದು ಗಿಡ ಬಂದು, ಒಂದು ಸಸಿ ಬಂದು. ಹಂಗಾದ್ರೆ ಎಲ್ಲ ನೂರೈವತ್ತು ಸಸಿಗೆ ಎಷ್ಟಾಗಿರ್ಬೋದು ಅಂದಾಜು?
ಮೂರು ಸಾವಿರದ ಲೆಕ್ಕ ಹಾಕೊಳ್ಳಿ, ನಿಮಗೆ ಐದು ಲಕ್ಷ ಚಿಲ್ಲರೆ ಮೇಲೆ ಆಗುತ್ತೆ.
ಹ್ಮ್ ಐದು ಲಕ್ಷ ಚಿಲ್ಲರೆ ಮೇಲೆ.
ಹ್ಞೂ ಹ್ಞೂ
ಏನಾದ್ರು ಇದಕ್ಕೆ ಏನಾದ್ರು ಗೊಬ್ಬರ ಗಿಬ್ಬರ ಏನಾದ್ರು ಹಾಕ್ತೀರಾ? ಬರೀ ಸಾವಯವ ಕೃಷಿಯಲ್ಲಿ ಮಾಡ್ತೀರಾ?
ನಾವು ಸಾವಯವ ಕೃಷಿಯಲ್ಲೇ ಸಾವಯವ ಗೊಬ್ಬರನೇ ಹಾಕೋದು.
ಸಾವಯವ ಗೊಬ್ಬರ ಏನೇನ್ ಹಾಕ್ತೀರಾ ಸಾವಯವ ಗೊಬ್ಬ ಗೊಬ್ಬರ ಅಂದ್ರೆ ಯಾವ ಥರ?
ನಮ್ಮದೇ ನಾಟಿ ಹಸು ಇದಾವೆ ನಮ್ದು ನಾಟಿ ಹಸು ಇದಾವೆ, ಒಂದು ಎಂಟು ಹಸು ಇದಾವೆ ನಾಟಿ ಹಸು.
ಹಾ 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 ಎಲ್ಲ ನೀವೇ ರೆಡಿ ಮಾಡ್ಕೊಂಡು ನೀವೇ
ಅದ್ರ ಗೋ- ಗೋಮೂತ್ರ ಅದ್ರದ್ದೆಲ್ಲ ಇದು.
ಗೋಮೂತ್ರ, ಸಗಣಿ.
ಹಾಕ್ತೀರಾ?
ಹಾ, ಎಲ್ಲ ರೆಡಿ.
ಮರಗಳಲ್ಲಿ ಪರವಾಗಿಲ್ವಾ? ಫಲವತ್ತತೆ ಚೆನ್ನಾಗಿದೆಯಾ?
ಫಲವತ್ತತೆ ಆದರೆ ಇದ್ರಲ್ಲಿ ಸಾವಯವದಲ್ಲಿ ಸ್ವಲ್ಪ ಕಮ್ಮಿನೇ ಬರುತ್ತೆ, ಈಲ್ಡ್ ಈಲ್ಡ್ ಕಮ್ಮಿ ಬರುತ್ತೆ, ಈಲ್ಡ್ ಕಮ್ಮಿ.
ಸಾವಯವ ಈಲ್ಡ್ ಕಮ್ಮಿ ಬರುತ್ತೆ. ಮತ್ತೆ ನೀವೇನಾದ್ರೂ ಬೇರೆ ಕಡೆ ಏನಾದ್ರು ಎಕ್ಸ್ಪೋರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಇಲ್ಲಿ ಯಾರಿಗೂ ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾ,
ಇಲ್ಲಿ ಬಂದಿರೋರಿಗೆ ಬರೋರಿಗೆ ನಾವು ಕೊಡ್ತೀವಿ, ಲೋಕಲ್ ಕೊಡ್ತೀವಿ ನಾವು.
ಲೋಕಲಲ್ಲೇ ನೀವೇ ಮಾರಾ ಮಾರಾಟ ಮಾಡ್ಕೊಂತೀರಾ? ಮತ್ತೆ ಪರ ಹಾ ಹಾ ಬಂದು
ಯಾರಿಗೂ ಮಾರೋರು ಕೊಡಲ್ಲ, ಇಲ್ಲಿ ಬಂದು ತಗೊಂಡೋಗೋರು ಕೊಡ್ತೀವಿ.
ಇಲ್ಲಿ ಬಂದವ್ರು ತಗೊಂಡು
ತಗೊಂಡವ್ರು ತಿನ್ನೋದಕ್ಕೆ.
ಬೆಂಗಳೂರಿಂದ ಬರ್ತಾರೆ ಜನ, ಅಲ್ಲಿ ಅವ್ರಿಗೆ ಕೊಡ್ತೀವಿ.
ಹಾ ಹಾ ಅವ್ರಿಗೆ ಕೊಡ್ತೀರಾ.
ಹ್ಮ್
ಒಂದು ದಿನಕ್ಕೆ
ಮತ್ತೆ ಇಲ್ಲಿ ಇನ್ನೊಂದೇನಂದ್ರೆ ಈ ಖರ್ಜೂರ ನೋಡಿ, ಮಳೆ ಬಿದ್ದು ಇದು ಆಗಿರೋದ ಏನಿದು ಇಷ್ಟೊಂದು?
ಹಾ, ಇದೆಲ್ಲ ಮಳೆ ಬಿದ್ದು
ಹ್ಮ್ ಹ್ಮ್
ಮಳೆಯಿಂದ ಮಳೆಯಿಂದ ಆಗಿರೋದು.
ಇದಾಗುತ್ತೆ. ಹ್ಮ್ ಹ್ಮ್
ಮಳೆಯಿಂದ ಆಗಿರೋದು ನೋಡಿ ಸ್ನೇಹಿತರೆ, ಈ ತರ ಒಂಥರ ಕೊಳ್ತರ ಆಗಿದೆ. ಆ ಕೊಳ್ತರ ಆಗಿರೋದು ಮಳೆ ಬಿದ್ದಿರೋದ್ರಿಂದ ಆ ತರ ಆಗಿದೆ ಅಂತ ಹೇಳ್ತಾರೆ.
ಹಾ, ಮಳೆ ಬಿದ್ದು ಡ್ಯಾಮೇಜ್ ಆಗುತ್ತೆ.
ನೋಡಿ, ಈಗ ಮರದಲ್ಲಿ ಒಂದ್ ಮೂರ್ ಗೊನೆ ಸಿಕ್ಕವೆ ನೋಡಿ.
ನಾವು ಕೆಮಿಕಲ್ ಏನೋ ಮಾಡಲ್ಲ.
ಹ್ಮ್ ಕೆಮಿಕಲ್ ಯೂಸ್ ಇಲ್ಲ, ವಿತೌಟ್ ಸಾವಯವ ಕೃಷಿಯಿಂದ ಮಾಡ್ತಾರೆ ನೋಡಿ.
ಕೆಮಿಕಲ್ ಯೂಸ್ ಇಲ್ಲ, ಓನ್ಲಿ ನ್ಯಾಚುರಲ್.
ಕೆಮಿಕಲ್ ಹಾಕಿದ್ರೆ ಇಷ್ಟೊಂದು ವೇಸ್ಟ್ ಹೋಗಲ್ಲ, ವೇಸ್ಟ್ ಹೋಗಲ್ಲ, ಆರಾಮ ಬೆಳೆ ಎಲ್ಲ ಸಿಗುತ್ತೆ ನಮಗೆ.
ಇಷ್ಟೊಂದು ವೇಸ್ಟ್ ಹೋಗಲ್ಲ. ಹಾ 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 ಹಾ
ಕೆಮಿಕಲ್ ಹಾಕಿದ್ರೇನೆ ಎಲ್ಲ ಸಿಗೋದು ಬೆಳೆ.
ಹಾ ಹಾ ಮತ್ತೆ ಇನ್ನೊಂದಣ್ಣ, ಈ ಕೃಷಿ ಇಷ್ಟೊಂದು ಹದಿನೈದು ವರ್ಷದಿಂದ ಮಾಡಿದ್ರೆ ನಿಮ್ಗೆ ಏನಾದ್ರು ಇದರಲ್ಲಿ ಗಿಟ್ಬಾಟ್ ಆಗೈತಾ?
ಕೆಮಿಕಲ್ ಹಾಕಿದ್ರೆ ನಮಗೆ
ಅಂದ್ರೆ ಆ ಲಾಭ ಏನಾದ್ರು ಸಿಕ್ಕಿದೆಯಾ ಇಲ್ವಾ?
ಪರವಾಗಿಲ್ಲ, ಇರೋದ್ರಲ್ಲಿ ಪರವಾಗಿಲ್ಲ.
ಇರೋದ್ರಲ್ಲಿ ಪರವಾಗಿಲ್ಲ. ಹಾ, ಅಂದ್ರೆ ಬೇರೆ ಕಡೆಗೂ ನೀವು ಈ ಇಡೀ ಕರ್ನಾಟಕದಲ್ಲಿ ನೀವೇನೋ ಮೊದಲ ಬಾರಿ ತಗೊಂಡ ನಿಮ್ದೇನಾ ಈಲ್ಡು
ಹ್ಮ್ ಮಾಡಬೇಕು, ಮಾಡ್ತಾರೆ. ಆ ಫಸ್ಟ್ ನಮ್ದೆ, ಕರ್ನಾಟಕದಲ್ಲಿ ನಮ್ದೇ ಫಸ್ಟ್ ಬೆಳೆ.
ಫಸ್ಟ್ ಇಲ್ಲೇ, ಆಮೇಲೆ ಇನ್ನೂ ಅಲ್ಲೆಲ್ಲ ಅವೇ
ಫಸ್ಟ್ ಬೆಳೆ ಇಲ್ಲೇ
ಫಸ್ಟ್ ಇಲ್ಲ ನಮ್ಮನ್ನು ನೋಡ್ಕೊಂಡು ಮತ್ತೆ ಅಲ್ಲಲ್ಲಿ ಹಾಕಿದ್ದಾರೆ.
ಹಾಕಿದ್ದಾರೆ. ಈ ನಡುವೆ ಹದಿನೈದು ವರ್ಷದಿಂದ ಇದೇ ಕೆಲಸ ಮಾಡ್ತಾರೆ.
ಈ ನಡುವೆ ನಮ್ಮನ್ನು ಬಂದು ಇಲ್ಲಿ ಮಾಹಿತಿ ತಗೊಂಡು ನೋಡ್ಬಿಟ್ಟು ಬೇರೆ ಕಡೆ ಮಾಡಿದ್ರು, ತಗೊಂಡಿದ್ದಾರೆ.
ಹಾ, ಬೇರೆ ಕಡೆನೂ ತಗೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಹೀಗೆ ಒಬ್ಬ ರೈತರು ಒಂದ್ ಎಷ್ಟು ಎಕರೆ, ಎರಡು ಎಕರೆ ಜಾಗ ಅಲ್ವಣ್ಣ?
ಇದು ಎರಡು ಎಕರೆ ಜಾಗ ಇದೆ, ನೂರೈವತ್ತು ಗಿಡ ಹಾಕಿದ್ದು.
ಹಾ ಹಾ ನೂರೈವತ್ತು ಗಿಡ ಹಾಕಿದ್ದೀರಾ. ಈ ಮತ್ತೆ ಈ ಪಕ್ಷಿಗಳ ಕಾಟ,
ಮಧ್ಯೆ ಚೇಪೆ ಗಿಡ, ನಿಂಬೆ ಗಿಡ ಇದೆ, ಇದೆ ಎಲ್ಲ ಪಕ್ಷಿಗಳು ಎಲ್ಲ ಇದೆ.
ಇದೆ ಇದೆ ಇದೆ. ಅಯ್ಯೋ ಅಯ್ಯೋ,
ಪಕ್ಷಿಗಳು ಕೋತಿಗಳ ಕಾಟ,
ಏ, ಕೋತಿಗಳೆಲ್ಲ ಪಕ್ಷಿಗಳ ಕಡೆ ಜಾಸ್ತಿ ಇದೆ.
ಒಂದ್ಸತಿ ಎಲ್ಲ ಹೊರಟೋಯ್ತು.
ಪಕ್ಷಿಗಳ ಕಾಟ ಜಾಸ್ತಿ ನೋಡಿ.
ಅದಕ್ಕೆ ಇದು ಬಲೆ ಹಾಕ್ಬಿಟ್ಟು ಈ ತರ ಇದು ಮಾಡ್ತೀವಿ.
ಬಲೆ ಹಾಕ್ಬಿಟ್ಟು ಮಾರ್ತೀರಾ ಈ ತರ ಕವರ್ ಎಲ್ಲ.
ಪಕ್ಷಿಗಳು ಬಂದ್ರೂ ಅದನ್ನ ನಾವು ಕಿತ್ಬಿಟ್ಟು ಬೆಳಗ್ಗೆ ಅದನ್ನ ಬಿಟ್ಬಿಡ್ತೀವಿ.
ಹಾ ಹಾ ಹೌದು ಅಣ್ಣ, ತುಂಬಾ ಧನ್ಯವಾದಗಳು. ಇನ್ನು ಗಿಡಗಳಿದೆ ತೋರಿಸ್ತೀನಿ ನಾನು ಯಾವ ತರ ಅಂತೇಳಿ ತೋರಿಸ್ಬಿಟ್ಟು.
ಹ್ಮ್
ಅಣ್ಣ ಹೇಗಿದೆ?
ಚೆನ್ನಾಗಿದೆ ಸರ್, ತಿನ್ನಕ್ಕೆಲ್ಲ ಸ್ವೀಟು ತುಂಬ ಚೆನ್ನಾಗಿದೆ.
ಹಾ ಹಾ
ಬರ ಬರಯ್ಯ.
ನಾವು ನಾವು ಇಲ್ಲಿ ಸುಮಾರು ಹತ್ತು ವರ್ಷದಿಂದ ಇಲ್ಲಿ ನೋಡ್ತಾನೆ ಇದ್ವಿ. ನಮ್ಮದು ಇದೇ ಊರು ಕಡ್ಬೂರು.
ಹಾ ಹಾ ಅಣ್ಣ ನಿಮ್ಮ ಹೆಸರು ಏನಂದ್ರೆ?
ಇಲ್ಲಿ ಯಾವಾಗ ಬಂದರು ನಮ್ಮ ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅಂತೇಳಿ. ತುಂಬಾ ಚೆನ್ನಾಗಿದ್ಯಾ ಖರ್ಜೂರ?
ಏ ತುಂಬ ಚೆನ್ನಾಗಿದೆ. ಓ ಸೂಪರ್.
ಈ ನಮ್ಮ ಕರ್ನಾಟಕದಲ್ಲಿ ಬೆಳೆಯೋದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ? ಒಂಥರ ಹೆಮ್ಮೆ ಅನ್ಸುತ್ತಾ?
ನಮ್ಮ ನಮ್ಮ ಹೆಮ್ಮೆ ಅಂದರೆ ನಮ್ಮವರು, ನಮ್ಮ ನಮ್ಮಿದು ನಮ್ಮಿದ್ರಲ್ಲಿ ಬೆಳಿಬೇಕಂದ್ರೆ, ನಮ್ಮ ಊರಲ್ಲಿ ಬೆಳಿಬೇಕಂದ್ರೆ ನಮ್ಗೊಂಥರ ಖುಷಿ ಅಲ್ವಾ?
ನಮ್ಮ ಕ ಹಾ ಮತ್ತೆ ಇನ್ನೊಂದು ಏನಂತಂದ್ರೆ ಈ ಈ ಕೃಷಿಗೆ ನೀವೇನಾದ್ರು ಮಾಡ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ
ಆ ಥರ ನಮಗೆ ಅಷ್ಟು ಜಮೀನಿಲ್ಲ.
ಹಾ
ನಮ್ಮ ಸ್ನೇಹಿತರನ್ನ ಮಾಡಂಗಿದ್ರೆ ಅವ್ರಿಗೆಲ್ಲ ಚೆನ್ನಾಗಿ ಸಹಕಾರ ಮಾಡೋಣ.
ಹಾ ಪ್ರೋತ್ಸಾಹ ಮಾಡೋಣ.
ಇರೋದ್ರಲ್ಲೇ ಎಲ್ಲ ಬೇಕಾದ್ರೆ ಮಾಡ್ಕೊ ಪ್ರೋತ್ಸಾಹ ಮಾಡ್ತೀವಿ.
ಹಾ ಹಾ
ಯಾರನ್ನ ಹಾಕ್ಬೇಕಾಗಿದ್ರೆ ಹಾಕ್ಲಿ, ಸಂತೋಷವಾಗಿ ಬೆಳೀಲಿ, ಚೆನ್ನಾಗಿರ್ಲಿ.
ಹಾ ರೈತರ ಬೆಳೆ, ರೈತರ ಕಷ್ಟ ರೈತರಿಗೆ ಗೊತ್ತು.
ಮಾಡಲೇಬೇಕು. ಆರ್ಗಾನಿಕ್ ಇದೆಲ್ಲ ಚೆನ್ನಾಗಿ, ಏನು ಒಂದು ಫರ್ಟಿಲೈಸರ್ ಆಗಲಿ ಯಾವ್ದನ್ನ ಕೆಮಿಕಲ್ ಆಗಲಿ ಏನು ಯೂಸ್ ಮಾಡಿಲ್ಲ, ಎಲ್ಲ ಆರ್ಗಾನಿಕ್ಕಿಂದ ಬೆಳೆದಿರೋದು ಇದು.
ಹಾ ಹ್ಮ್ ಯಾವುದೇ ಥರದ ಕೆಮಿಕಲ್ ಆಗಲಿ ಯೂಸ್ ಮಾಡೋದಿಲ್ಲ. ಹಾ ಹೌದು ಅಣ್ಣ, ನಿಮ್ಮ ಹೆಸರು ಏನಂದ್ರೆ?
ನಮ್ಮ ಹೆಸರು ಭಾಸ್ಕರ್ ಅಣ್ಣ.
ಭಾಸ್ಕರ್ ಅಂತೇಳಿ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಿ ಇಲ್ಲಿ?
ಹಾಂ, ಆರು ವರ್ಷದಿಂದ ಕೆಲಸ ಮಾಡ್ತೀವಿ.
ಆರು ವರ್ಷದಿಂದ. ನಿಮ್ಗೆ ಏನಾದ್ರು ಏನ್ ಅನ್ಸುತ್ತೆ ಈ ಕೃಷಿ ಮಾಡೋದಕ್ಕೆ?
ಕೃಷಿ ಮಾಡಿಸೋಕ್ಕೆ ಸಾವಯವದಲ್ಲಿ ಬೆಳೀತಿದ್ವಿ, ಹೆಮ್ಮೆ ಆಗತ್ತೆ.
ಹಾ
ಒಂದು ಹೆಮ್ಮೆ ಆಗ ಹೆಮ್ಮೆ ಆಗೋದ್ರೊಳಗೆ ಸಾವಯವದಲ್ಲೇನೋ ಬೆನಿಫಿಟ್ ಸಿಗಲ್ಲ.
ಹಾಂ
ಜನರಿಗೆ ಒಂದು ಮಾರ್ಗದರ್ಶಿ ಆಗಲಿ ಅಂದ್ರೆ ಯಜಮಾನರು ಬೆಳೀತಾ ಇದ್ದಾರೆ ಅಷ್ಟೇ.
ಹಾಂ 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 ಅಣ್ಣ, ನಿಮ್ಮ ಯಜಮಾನ್ರ ಹೆಸ್ರು ಏನಂದ್ರಿ?
ಇದರಲ್ಲಿ ಲಾಭ ದಿವಾಕರ್ ಚೆನ್ನಪ್ಪ
ದಿವಾಕರ್ ಚೆನ್ನಪ್ಪ ಅಂತೇಳಿ. ಹಾಂ, ನಿಮ್ಮ ಹೇಳ್ರಿ ಇವಾಗ.
ನಮ್ಮ ಯಜಮಾನರು ಸಾವು ಉದ್ದೇ ಏನು ಲಾಭ ಉದ್ದೇಶದಿಂದ ಮಾಡ್ತಾ ಇಲ್ಲ ಇದು.
ಹಾಂ ಹಾಂ
ನಮ್ಮ ಮುಂದಿನ ಪೀಳಿಗೆಗೆ ಸಾವಯವ ಕೃಷಿ ಒಂದು ಮಾದರಿ ಆಗಬೇಕನ್ನೋ ಉದ್ದೇಶದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ಎಲ್ಲ ಕೆಮಿಕಲ್ ಮಾಡಿ ನಾವು ನೂರು ವರ್ಷ ಬೆಳೆಯೋ ಜನರು ಕೆಮಿಕಲ್ ತಿಂದು ಐವತ್ತು ವರ್ಷ ಅರವತ್ತು ವರ್ಷಕ್ಕೆಲ್ಲ ಸತ್ತೋಗ್ತಾ ಇದ್ದಾರೆ.
ಹಾಂ ಸತ್ತೋತಾರೆ.
ಅನೇಕ ರೋಗಗಳು ಬರ್ತಾ ಇದ್ದಾವೆ.
ಹೌದು,
ಅವುಗಳನ್ನು ಸ್ವಲ್ಪ ನನ್ನ ಮಟ್ಟ ನಮ್ಮ ಯಜಮಾನರಿಗೆ ಸ್ವಲ್ಪ ಒಂದು ಒಂದು ಹಂತದ ಮಟ್ಟಿಗೆ ಅದನ್ನು ತಪ್ಪಿಸಲು ಸಾವಯವದ ಒಂದು ದಾರಿಯನ್ನು ಹೋಗ್ತಾ ದಾರಿ ಹುಡುಕಿ ಹೋಗ್ತಾ ಇದ್ದಾರೆ.
ಹುಡುಕಿ ಹಾಂ ಹಾಂ
ಈ ನಮ್ಮ ಯಜಮಾನ ಥರ ಬೇರೆಯವರು ಸಾವಯವದಲ್ಲಿ ಬೆಳಿಬೇಕು ಅಂತ ಇವರು ಸಹಕರಿಸ್ತಾರೆ ಹೊರತು ಕೆಮಿಕಲ್ ಯಾವುದೇ ಎಷ್ಟು ಎಷ್ಟೇ ನಷ್ಟ ಬಂದರೂ ಕೆಮಿಕಲ್ ಒಂದು ಒಂದು ಚೂರು ಯೂಸ್ ಮಾಡಬಾರದು.
ಯೂಸ್ ಮಾಡಬಾರ್ದು ಅಂತೇಳಿ. ಅಂದರೆ ಸಾವಯವ ಕೃಷಿ, ಎರೆಹುಳ ಮತ್ತು ಗೋಮೂತ್ರದಿಂದ ಜೀವಾಮೃತ.
ಎರೆಹುಳ, ಗೋಮೂತ್ರ, ಜೀವಾಮೃತ, ಗೋಕೃಪಾಮೃತ, ಕಸ ಕಷಾಯಗಳು, ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ, ಹಸಿ ಗೊಬ್ಬರ ಇಂಥದ್ರಲ್ಲೇ ನಾವು ಭತ್ತ ಬೆಳಿತೀವಿ.
ಹ್ಮ್ ಹಾಂ ಹೌದು, ಹಸೆ ಗೊಬ್ಬರ. ಹಾಂ
ನಾವೇ ಸಾವಯವದಲ್ಲಿ ಬೆಲ್ಲ ಬೆಳಿತೀವಿ.
ಹಾಂ ಹಾಂ ಹೌದು,
ಬ ರಾಗಿ, ಕಾರ್ಕ, ನವಣ, ಊದಲು ಎಲ್ಲ, ಸೇಪೆಕಾಯಿ, ಮಾವು ಮಾವಿನ ಹಣ್ಣು ಎಲ್ಲ ಸಾವಯವದಲ್ಲೇ ಸಿಗುತ್ತೆ ನಮ್ಮ ಹತ್ರ.
ಹಾಂ ಹಾಂ
ಯಾವುದೇ ಥರ ಕೆಮಿಕಲ್ ಹಾಕೋದಿಲ್ಲ. ಹನ್ನೆರಡು ಎಕರೆ ಹನ್ನೆರಡು ಎಕರೆ ಚೂರು ಕೆಮಿಕಲ್ ಬರೋದಿಲ್ಲ, ಆಗೋದು ಇಲ್ಲ.
ಹೌದು. ಆಮೇಲೆ ಇನ್ನೊಂದು, ಇಲ್ಲಿ ಯಾರಾದ್ರೂ ಬರೋ ಬರೋರ್ಗೆ ರೈತರು ಇವಾಗ ಏನೋ ಕೃಷಿ ಒಂದು ಮಾಡಬೇಕು, ಅವ್ರ ಜೀವಾಮೃತ ಆಗಲಿ, ಇಲ್ಲ ಈ ಸಾವಯವ ಕೃಷಿನೇ ಆಗಿರ್ಲಿ, ಈ ಖರ್ಜೂರದ ಗಿಡಗಳ ಬಗ್ಗೆನೇ ಆಗಲಿ ಏನಾದ್ರು ಮಾಹಿತಿ ಕೊಡ್ತೀರಾ?
ಹಾಂ, ಕೊಡ್ತೀವಣ್ಣ, ಖಂಡಿತ ಕೊಟ್ಟೇ ಕೊಡ್ತೀವಿ.
ಹಾ ಹ್ಮ್
ಖರ್ಜೂರ ಹಾಕಬೇಕಂದ್ರೆ ಸಾವಯವದಲ್ಲಿ ಮಾಡ್ಬೇಕಂದ್ರೆ ಇದೇ ಕಷ್ಟ, ಕಷ್ಟನೇ ಆಗೋದು.
ಸ್ವಲ್ಪ ಗಾಸಿನೇ. ಹಾ
ಕ ಅದು ಕಷ್ಟ ಅಂದರೆ ಕಷ್ಟನೇ.
ಹಾ ಹಾ
ಕೆಮಿಕಲ್ ಮಾಡ್ತಾವ್ರೆ, ಕೆಮಿಕಲ್ ಮಾಡಿದ್ರೆ ನಾವು ನಾವು ಖರ್ಜೂರ ತಿನ್ಬೇಕಂತ ಆರೋಗ್ಯಕ್ಕೆ ತಿನ್ಬೇಕಂತಿದ್ವಿ.
ಆರೋಗ್ಯ
ಅದು ಬೇರೆ ಕ ಸಾವಯವ ಕೆಮಿಕಲ್ ಹಾಕಿರೋ ಖರ್ಜೂರ ತಿನ್ನೋದು ಒಂದೇ, ತಿಂದೇ ಇರೋದು ಒಂದೇ.
ತಿಂದೇ ಇರೋದು ಒಂದೇ.
ನಾವು ಆರೋಗ್ಯಕರವಾಗಿ ಆಹಾರವನ್ನು ತಿನ್ನಿಸ್ಬೇಕಂತ ನಾವು ಮುಕ್ತ ವಿಷವನ್ನೇ ತಿಂತಾ ಇದ್ದೀವಿ.
ಹೌದು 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 ಆ ಮಾಡ್ಬೇಕಂತ.
ಆ ವಿಷಮುಕ್ತ ಸಮಾಜವನ್ನು ಮಾಡ್ಬೇಕಂತ ನಮ್ಮ ಯಜಮಾನ ಒಂದು ಹೆಜ್ಜೆ ಹಾಕಿದ್ದಾರೆ.
ಹೌದು,
ಆ ಹೆಜ್ಜೆಯಲ್ಲಿ ನಾವು ಹಿಂದೆ ಹಿಂಬಾಲಕರಾಗಿ ಹೋಗ್ತಾ ಇದೀವಿ ಅಷ್ಟೇ ಹೊರತು ನಾವು
ತುಂಬಾ ಧನ್ಯವಾದಗಳು ಭಾಸ್ಕರ್ ಅವರೇ, ಒಳ್ಳೆ ಮಾಹಿತಿ ಕೊಟ್ರೆ ನನ್ಗಂತೂ. ನೋಡಿ ಸ್ನೇಹಿತರೆ, ಖರ್ಜೂರ ನೋಡಿ ಈ ತರ ಕವರ್ ಹಾಕಿ ಫಸ್ಟ್ ಗೊನೆ ಬಿಡೋವಾಗ ಕವರ್ ಹಾಕ್ಬಿಡ್ತಾರೆ ಮೇಲ್ಗಡೆ ಹತ್ಬಿಟ್ಟು. ನೋಡಿ ಈ ತರ ಎಲ್ಲ ಇದು ನೆಟ್ಟೆಲ್ಲ ಹಾಕ್ತಾರೆ, ಹಕ್ಕಿಗಳು ಅವು ಇವು ಬರಬಾರ್ದು ಅಂತೇಳಿ. ನೋಡಿ ಒಳ್ಳೆ ಕೃಷಿ, ಇದ್ರಲ್ಲೂ ಲಾಭ ಇದೆ ಅಂದ್ರೆ ಮಾಡ್ಬೇಕು, ಮಾಡೋದ್ರಿಂದ ಎಲ್ಲ ತರ ಲಾಭ ಇರುತ್ತೆ. ತೋರಿಸ್ತೀನಿ ನೋಡಿ ನಿಮ್ಗೆ, ಎಲ್ಲ ಒಂದ್ ನೂರೈವತ್ತು ಗಿಡಗಳಿದಾವೆ ನೋಡಿ, ಇವೆಲ್ಲ ಅವೇ.
ಸಾ
ತೋರಿಸ್ತೀನಿ ರೀ ಒಂದ್ ನಿಮಿಷ ಹಂಗೆ.
ಮಧ್ಯೆ ಮಧ್ಯೆ ನಾವು ಅದರಲ್ಲಿ ವೇಸ್ಟ್ ಒಂದು ಐದು ಕೆಜಿ
ಅಣ್ಣ, ಒಂದು ಗೊನೆಗೆ ಎಷ್ಟು ಕೆಜಿ ಬರ್ಬೋದು?
ಒಂದು ಕೆ ಜಿ ಮಿನಿಮಮ್ ಅಂದರೆ ಹತ್ತು ಕೆ ಜಿ, ಹದಿನೈದು ಹದಿನೈದು ಕೆ ಜಿ, ಇಪ್ಪತ್ತು ಕೆ ಜಿ
ಹತ್ತರಿಂದ ಹದಿನೈದು ಕೆಜಿ
ಹತ್ತರಿಂದ ಹದಿನೈದು ಕೆಜಿ, ಇಪ್ಪತ್ತು ಕೆಜಿ.
ಬರುತ್ತೆ. ಸರಾಸರಿ ತಗೊಂಡ್ರೆ ಕೊನೆಗೆ ಹತ್ತು ಕೆ ಜಿ ಲೆಕ್ಕದಲ್ಲಿ ಸಿಕ್ಕೇ ಸಿಗತ್ತೆ ನಮಗೆ.
ಹಾ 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 ಈ ಒಂದು ಗೊನೆಗೆ ಒಂದು ಹತ್ತು ಕೆಜಿ ಬರುತ್ತಾ?
ಹಾಂ ಬರುತ್ತೆ.
ಬರುತ್ತೆ ಬರುತ್ತೆ.
ಹಾ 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 ಮತ್ತೆ
ಇವಾಗ
ಒಂದು
ರೇಟು ಕಾಸ್ಟು ಇಲ್ಲೇನು ಮಾಡ್ತೀರಾ ನೀವು?
ಅಣ್ಣ, ನಾವು ಸಾವಯವದಲ್ಲಿ ಬೆಳೆಯೋದ್ರಿಂದ ನೀವೇ ನೋಡಿದ್ದೀರಾ ನಮಗೆ ಎಷ್ಟು ಲಾ ಎಷ್ಟು ವೇಸ್ಟ್ ಆಗುತ್ತೆ ಅಂತ.
ಹಾಂ ಹಾಂ ಹಾಂ
ಯಾವುದೇ ಎಲ್ಲರೂ ಎಲ್ಲ ರೈತರು ಇವಾಗ ಕೆಮಿಕಲ್ ಹಾಕೋರು ಒಂದು ಕೆಮಿಕಲ್ ಹಾಕಿ ಹಣ್ಣು ಮಾಡಿಸೋರು ಇದ್ದಾರೆ.
ಹೌದು.
ಹಣ್ಣು ಮಾಡಿಸಿ ಆ ಥರ ಬೇಗ ಸೇಲ್ ಮಾಡಿ ನೂರು ರೂಪಾಯಿಗೆ ನೂರೈವತ್ತು ರೂಪಾಯಿ ಕೊಡೋರು ಇದ್ದಾರೆ.
ಹಾಂ ಹಾಂ ಹಾಂ
ನಾವು ಕೆಮಿಕಲ್ ಹಾಕಲ್ಲ, ಮರದಲ್ಲೇ ಹಣ್ಣಾಗಬೇಕು, ಮರದಲ್ಲೇ ಕಿತ್ತು ಕೊಡೋ ಥರ ನಾವು ಪ್ರಯತ್ನ ಪಟ್ಟು ಅದಕ್ಕೆ ನಮ್ಮದು ಕಾಸ್ಟು ಮುನ್ನೂರ ಹತ್ತು ರೂಪಾಯಿ. ನಾವು ಯಾವುದ್ರಲ್ಲೂ ಕಮ್ಮಿ ಇದು ಕಮ್ಮಿನೂ ಮಾಡಲ್ಲ.
ಮುನ್ನೂರತ್ತು ರೂಪಾಯಿ. ಹಾಂ ಹಾಂ ಯಾರು ಬೇಕಾದ್ರೂ ಬಂದು ತೊಗೊಂಡೋಗ್ಬೋದು.
ನಮ್ಮದು ತಗೊಂಡೋಗ್ಬೋದು. ಇಲ್ಲೇ ಮನೆ ಮನೆ ಡೆಲಿವರಿ ಬಂದು ನೂರ ಮುನ್ನೂರೈವತ್ತು ಡೋರ್ ಡೆಲಿವರಿ.
ಹಾಂ ಹಾಂ ಹಾಂ
ಬೆಂಗಳೂರಲ್ಲಿದ್ದರೂ ಸೇರಿಸ್ತಾರೆ ನಮ್ಮ ಯಜಮಾನರು, ಎಲ್ಲಿದ್ದರೂ ಮುನ್ನೂರೈವತ್ತು ರೂಪಾಯಿ ಬೆಂಗಳೂರಲ್ಲಿ, ತೋಟದಲ್ಲಿ ನೂರ ಹತ್ತು ರೂಪಾಯಿ ಕೊಡ್ತಾಯಿದ್ದೀವಿ.
ಹಾಂ ಹಾಂ ನಿಮ್ದೊಂದು ನಂಬರ್ ಹೇಳ್ಬಿಡಿ ಅಣ್ಣ, ಹಾಗೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಯಾರಾದರೂ ಖರ್ಜೂರ ಬೇಕು ಅಂತ ಬರ್ತಾರಂತ ಇಟ್ಕೊಳ್ಳಿ, ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಆವಾಗ ನಾನು
ಗೂಗಲಲ್ಲಿ ಮುರಳಿ ಮನೆಗೆ ಡೇಟ್ ಫಾರ್ಮ್ ಅಂತ ಕೊಡಿದ್ರೆ ಯಜಮಾನ್ ನಂಬರ್ ಬರುತ್ತೆ.
ಮುರಳಿ ಮುನಿ ಡೇಟ್ ಫಾರ್ಮು.
ಮರಳಿ ಮನೆಗೆ DATES FORM ಅಂತ ಹೊಡೆದ್ರೆ ಗೂಗಲಲ್ಲಿ ನಮ್ಮ ಹೆಸ್ರು, ನಮ್ಮ ಯಜಮಾನ್ರ
ಹಾಂ ಹಾಂ ಹಾಂ
ಅಲ್ಲಿ ತೋಟ ಅಲ್ಲಿ
ನಂಬರು ಇದೇ ಬರುತ್ತೆ.
ಹಾಂ ಹಾಂ
ಗೇಟ್ ಹತ್ರ ಬೋರ್ಡ್ ಇದೆ, ಅದು
ಹಾಂ ಸರಿ ಅಣ್ಣ, ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದು ಇನ್ನೊಂದು ಅಷ್ಟು ಗಿಡಗಳಿದ್ದಾವೆ, ತೋರಿಸ್ಕೊಂಡು ಹಂಗೆ ಹೋಗ್ತೀನಿ ಅಣ್ಣ.
ನೋಡೋಣ.
ಅಲ್ಲಿ ಗೇಟ್ ಗೇಟ್ ಹತ್ರ
ನೋಡಿ ಸ್ನೇಹಿತರೆ, ಹೀಗಿರುತ್ತೆ ನೋಡಿ, ಯಾವ ಥರ ಗೊನೆಗಳು ಬಿಟ್ಟಿವೆ. ಇವಿನ್ನೂ ಹಣ್ಣಾಗಿಲ್ಲ, ಹಣ್ಣಾಗ್ತಾ ಇದ್ದಾವೆ ಒಂದೊಂದೊಂದೊಂದೇ. ಹಣ್ಣಾಗಿರೋದಿವೆ, ಹಣ್ಣಾಗದೇ ಇರೋ ಇದ್ದಾವೆ. ಎಲ್ಲ ಒಂದು ನೂರೈವತ್ತು ಮರ ಇದ್ದಾವೆ ಇದೇ ಥರನೇ. ನೋಡಿ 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 ಎಷ್ಟೊಂದು ಗಿಡಗಳಿದ್ದಾವೆ ನೂರೈವತ್ತು ಮರದಲ್ಲಿ. ಒಳ್ಳೆ ಫಲ ಬಂದೈತೆ ನೋಡಿ. ಈ ಖರ್ಜೂರ ಬೆಳೆ ನಮ್ಮ ಕರ್ನಾಟಕದಲ್ಲಿ, ಅದು ಈ ಗೌರಿಬಿದನೂರ ಹತ್ರ ಇರೋ ಗಂಗಸಂದ್ರದ ಪಕ್ಕದಲ್ಲಿರುವಂಥ ಸಾಗಾನಹಳ್ಳಿ ಅಂತ ಗೇಟ್ ಹತ್ರ DATES FORM ಮಾಡಿದ್ದಾರೆ. ಆ ಡೇಟ್ಸ್ ಫಾರ್ಮ್ಗೆ ಯಾರಾದರೂ ಬೇಕಾಗಿದ್ರೆ ವಿಸಿಟ್ ಮಾಡ್ಬೋದು. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ, ತುಂಬ ಖುಷಿಯಾಗುತ್ತೆ ನಮ್ಮ ಕರ್ನಾಟಕದಲ್ಲಿ ಈ ಥರ ಬೆಳೆ ಬೆಳಿಬೇಕು ಅಂತಂದರೆ. ಮತ್ತು ಇನ್ನೊಂದೇನಂದರೆ ನೋಡಿ, ಇವೆಲ್ಲಕ್ಕೆಲ್ಲ ಮೆಶ್ ಎಲ್ಲ ಹಾಕಿ ನೆಟ್ಟು ಹಕ್ಕಿಗಳು ಯಾವುದು ಕುತ್ಕೊಬಾರ್ದು ಅಂತೇಳಿ ಮಾಡಿದ್ದಾರೆ.
ಬ್ಯಾಗ್ ತರ್ತೀನಿ.
ನೋಡಿ ಈ ಥರನೇ ಇರುತ್ತೆ
ಬ್ಯಾಗ್ ಎತ್ಕೊಸ್ತಾನು.
ನೋಡಿ. ನೋಡಿ ಇಲ್ಲಿ ಅಣ್ಣ, ಇದ್ಯಾವ್ದು ಅಣ್ಣ ಹಣ್ಣು?
ಸೀತಾಫಲ ಅಣ್ಣ, ಸಾಹೋ ಅಂತ ಒಂದು ಬ್ರ್ಯಾಂಡ್ ಅದು.
ಸಾಹು ಅಂತೇಳಿ ಬ್ರಾಂಡು.
ಅದು ಗ ಸೀತಾಫಲದಲ್ಲಿ ಗಂಡು ಹೆಣ್ಣಿದೆ, ಮತ್ತೆ ಒಂದು ಸೀತಾಫಲದಲ್ಲಿ ಗಂಡು ಹೆಣ್ಣಿದೆ.
ಹಾಂ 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 ಹಾಂ
ನಮ್ಮ ಇದು ನಮ್ಮ ಕಡೆ ಬೆಳೆಯೋದು ಗಂಡು ಗಿಡ, ಇದು ಹೆಣ್ಣು ಗಿಡ ಅಂತೆ.
ಹಾಂ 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 ಇದು ಹೆಣ್ಣು ಗಿಡ ಅಂತನಾ?
ಅದಕ್ಕೆ ಕ್ರಾಸ್ ಇದು ಹೆಣ್ಣು ಗಿಡ ಅಂತ, ಹೆಣ್ಣು ಗಿಡ, ಅದು ಗಂಡು, ಅದು ಗಂಡು, ಅದು ನಮ್ಮ ಇದು ಪಾಲಿನೇಷನ್ ಮಾಡಿದ್ರೆ ಒಂದು ಕೆ ಜಿ ಒಂದೂವರೆ ಕೆ ಜಿ ಬರುತ್ತೆ ಒಂದು ಹಣ್ಣು, ಒಂದು ಇದು.
ಸೀತಾಫಲದಲ್ಲೇ ಹೆಣ್ಣು ಗಿಡ ಇದು. ಹಾಂ ಹಾಂ ಅದು ಗಂಡು ಅದು ಹೌದಾ? ಹೌದೇನು? ಓಹೋ ಹೋ. ನೋಡಿ ಇವು ಗಂಡು ಗಿಡನ ಇವು? ನಮ್ಮ ನಾಟಿ ಸೀತಾಫಲ ಇರೋಂಗಿದಾವೆ ಇವು.
ನಾಟಿ ಸೀತಾಫಲದ ಗಂಡು ಗಿಡ, ಅದರಲ್ಲಿ ಹೂವು ಎರಡು ಫ್ಲವರ್ ಎರಡು ಹೊಡೆಯುತ್ತೆ.
ಹಾಂ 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 ಓಹೋ, ಸೀತಾಫಲದಲ್ಲೂ ಗಂಡು ಹೆಣ್ಣಿದೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು.
ಗಂಡು ಇದು ಹೆಣ್ಣು. ಇದು ನಮ್ಮದು ಬ್ರ್ಯಾಂಡು
ಹಾಂ ಹಾಂ ನೋಡಿ ಸ್ನೇಹಿತರೆ, ಇದು ಬ್ರ್ಯಾಂಡು ಮರಳಿ ಮಣ್ಣಿಗೆ ಅಂತೇಳಿ BACK TO SOIL ಅಂತೇಳಿ ಹಾಕಿದ್ದಾರೆ.
ಮಣ್ಣಿಗೆ. ಹ್ಞೂ
ಯಾರಾದರೂ ಬೇಕಾಗಿದ್ದರೆ ಇಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಿಮ್ಗೆ ಯಾರಾದರೂ ಖರ್ಜೂರ ತಿನ್ನಬೇಕು ಅನ್ನಿಸಿದ್ರೆ ಇಲ್ಲಿ ಬನ್ನಿ ಸ್ನೇಹಿತರೆ. ಅಣ್ಣ ತುಂಬ ಧನ್ಯವಾದಗಳು.
ಬಾಯ್.
ನೋಡಿ, ಈ ಥರ ಬಿಡಿಸಿ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು,
ಇದು ಲೂಸ್ ಲೂಸ್ ಇರುತ್ತೆ ಇದು.
ಅಣ್ಣ, ಈ ಥರ
ಇದೆಲ್ಲ ಕ್ಲೀನ್ ಮಾಡ್ತೀವಿ.
ಇದು ಲೂಸ್ ಇರೋದು ಬಿದ್ದಿರೋವು ಎಲ್ಲ ಕ್ಲೀನಾಗಿ ನೀಟ್ ಮಾಡಿ, ಡ್ರೈಯರ್ ಮಿಷಿನ್ ಇದೆ, ಎಲ್ಲ ಇದೆ ನೋಡಿ.
ಕ್ರೇಟಲ್ಲಿ ಎಲ್ಲ ಕ್ರೇಟಲ್ಲಿ
ಎಲ್ಲ ಕ್ರೇಟಲ್ಲಿ ಹಾಕಿ ತುಂಬ್ತಾ ಇದ್ದಾರೆ ನೋಡಿ.
ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ.
ಈ ಥರ ಹಾಕಿ ತುಂಬ್ತಾರೆ ನೋಡಿ.
ನೀವು ಲೂಸ್ ಕಾಯಿ ಏರ್ಕೋ, బట్ కట్ చేస్తాను, కట్ చేయకపోద్దు
ನೋಡಿ, ಇವೆಲ್ಲ ಈ ಥರ ಕ್ರೇಟಲ್ಲಿ ತುಂಬಿ ಪಾರ್ಸಲ್ ಮಾಡ್ತಾರೆ ನೋಡಿ.
అట్లా లూజ్ ఏరుకో, కట్ చేయక నీకు ఫోన్ అవ్వద్దు.
ಅವ್ರು ಕಟ್ ಮಾಡ್ತಾ ಇದ್ದಾರೆ, ಕಟ್ ಮಾಡಿ ಹಾಗೆ ಕಳಿಸ್ತಾರೆ ನೋಡಿ.
లూజ్ కాయ అంతా ఏరుకున్నాను, కట్ చేయ కట్ చేస్తాను.
ನಿಮ್ಗೆ ಯಾರಾದರೂ ಬೇಕಾದರೆ ಬನ್ನಿ ಸ್ನೇಹಿತರೆ, ವಿಸಿಟ್ ಮಾಡಿ. ತುಂಬ ಧನ್ಯವಾದಗಳು.
ಸಾವಯವ ಕೃಷಿ, ಕೆಮಿಕಲ್ ಇದು ಆರೋಗ್ಯವಾದ.